ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಕಾರಣಾಂತರದಿಂದ ಹಿಂದಿನ ದಿವಸ ಮಾಡಿದ್ದನ್ನು ಉಳಿದೋಗಿರುತ್ತೆ. ನಾನು ಯೂಶ್ವಲಿ ಉಳಿದಿರೋ ಅನ್ನದಲ್ಲಿ ರೊಟ್ಟಿ ಮಾಡ್ತೀನಿ. ಕೆಲವು ಸಲ ಪುದೀನ ರೈಸು ಈ ಥರ ಬೇರೆ ಬೇರೆ ಐಟಮ್ಸ್ ಕೂಡ ಮಾಡ್ತೀನಿ, ಟೊಮ್ಯಾಟೊ ರೈಸ್ ಎಲ್ಲ. ಈಗ ಅದೆಲ್ಲ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಅಲ್ವಾ, ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಬೇಕು. ಕೆಲವು ಸಲ ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ ಅಂಥ ಟೈಮಲ್ಲಿ ಅನ್ನ ಉಳಿದಿದ್ದಾಗ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು, ಬೇಗ ಆಗಬೇಕು ಅಂತ ಆದಾಗ ಈ ಥರ ಒಗ್ಗರಣೆ ಅನ್ನ ಮಾಡ್ಕೊಳ್ಳಿ. 5 ನಿಮಿಷ ಸಾಕು. 5 ನಿಮಿಷದಲ್ಲಿ ಒಳ್ಳೆ ರುಚಿ ರುಚಿಯಾಗಿರೋ ಅನ್ನ ರೆಡಿಯಾಗುತ್ತೆ. ಇದು ತಿಂಡಿಗೆ, ಬೆಳಗಿನ ತಿಂಡಿಗೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಾವು ಪುರಿ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಆ ಥರ ಟೇಸ್ಟ್ ಇರುತ್ತೆ. ಬನ್ನಿ ಈಗ ಒಗ್ಗರಣೆ ಅನ್ನನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಕಡಲೆಬೇಳೆ 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಸ್ವಲ್ಪ ರೋಸ್ಟ್ ಆದಮೇಲೆ ಉಳಿದಿದ್ದ ಐಟಮ್ಸ್ ಹಾಕಬೇಕು. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. 2 ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ತುಂಬ ಸಣ್ಣ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಹಚ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 8 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ, ಮೀಡಿಯಮ್ ಸೈಜಿನ ಟೊಮೆಟೊನ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ಲು. ಹಾಕಿದ್ರೆ ಒಂಥರ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಉಳಿದಿರೋ ಅನ್ನ ಅಂದರೆ ಹಿಂದಿನ ದಿವಸ ರಾತ್ರಿ ಮಾಡಿ ಬೆಳಗ್ಗೆ ಉಳಿದೋಗುತ್ತಲ್ಲ, ಆ ಥರ ಅನ್ನನ ಬಳಸ್ಕೊಂಡು ಪುದೀನ ರೈಸ್ ಮಾಡಿದ್ದೀನಿ, ಮೆಂತ್ಯ ಸೊಪ್ಪಿನ ಬಾತ್ ಮಾಡಿದ್ದೀನಿ, ಒತ್ತು ಶಾವಿಗೆ ಕೂಡ ಮಾಡಿದ್ದೀನಿ, ದೋಸೆ, ಅಕ್ಕಿ ರೊಟ್ಟಿ, ಈ ಥರದ್ದು ಎಷ್ಟೊಂದು ವೆರೈಟಿ ಐಟಮ್ಸ್ನ ಉಳಿದಿರೋ ಅನ್ನ ಬಳಸಿ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬಿಡ್ಲೂಬೋದು, ಬರೀ ಒಗ್ಗರಣೆನೂ ಹಾಕ್ಕೊಬೋದು. ಅರಿಶಿನ ಹಾಕಿದ್ರೆ ಒಂದು ಒಳ್ಳೆ ಬಣ್ಣ ಸಿಗುತ್ತೆ, ಅನ್ನ ತಿನ್ನುವಾಗ ಅಟ್ರಾಕ್ಟಿವ್ ಆಗು ಕಾಣುತ್ತೆ ನೋಡೋಕ್ಕೆ. ಮತ್ತು ಅರಿಶಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಚಿತ್ರಾನ್ನಕ್ಕೂ ಈ ಒಗ್ಗರಣೆ ಅನ್ನಕ್ಕೂ ಏನು ಡಿಫ್ರೆನ್ಸು ಅಂತಂದರೆ, ಚಿತ್ರಾನ್ನನ ತಣ್ಣಗೆ, ಅನ್ನ ತಣ್ಣಗೆ ಮಾಡಿಕೊಂಡು ಗೊಜ್ಜು ಹಾಕಿ ಕಲಸಿ ಮಾಡಿದ್ರೆ ಅದು ಚಿತ್ರಾನ್ನ ಆಗುತ್ತೆ. ಈ ರೀತಿ ಒಗ್ಗರಣೆ ಹಾಕ್ಬಿಟ್ಟು ಅನ್ನನೂ ಸೇರಿಸಿ ಚೆನ್ನಾಗಿ ಹುರಿಬೇಕು. ಆ ಥರ ಮಾಡೋದ್ರಿಂದ ಇದು ಒಗ್ಗರಣೆ ಅನ್ನ ಅಂತ ಹೇಳೋದು.
1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಅಷ್ಟು ಸಾಕಾಗ್ಬೋದು ಅನಿಸುತ್ತೆ. ಬೇಕಾದರೆ ಉಪ್ಪು ಟೇಸ್ಟ್ ನೋಡಿ ಮತ್ತೆ ಸೇರಿಸ್ಕೊಳ್ಳಬೋದು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಈ ಸಕ್ಕರೆ ಹಾಕೋದ್ರಿಂದ ಅದೊಂದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಉಳಿದಿರೋ ಅನ್ನನ ಈಗ ಇದರಲ್ಲಿ ಸೇರಿಸ್ತೀನಿ. ಒಂದು ಬೌಲಷ್ಟು ಅನ್ನ ಉಳಿದಿತ್ತು ರಾತ್ರಿದು, ಅದನ್ನು ಈಗ ಇದರ ಒಗ್ಗರಣೆಯಲ್ಲಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಅನ್ನ ಹಾಕಿ ಫ್ರೈ ಮಾಡಿದ್ಮೇಲೆ ಉರಿ ಪೂರ್ತಿ ಕಡಿಮೆ ಮಾಡ್ಕೊಳ್ಬೇಕು. ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಬೇಕು. ಇಲ್ಲೇ ತಳ ಎಲ್ಲ ಹಿಡ್ಕೊಂಬಿಡುತ್ತೆ. ಇದು ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರಿರಿ. ಚೆನ್ನಾಗಿ ಫ್ರೈ ಆಗಿದೆ ಅನ್ನ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಿಂಡ್ತೀನಿ. ನಿಂಬೆ ರಸ ಆಪ್ಷನಲ್ಲು, ಬೇಡ ಅಂದರೆ ಬಿಡಲೂಬೋದು. ಒಂದು ವಿಶೇಷವಾದ ರುಚಿ, ಹುಳಿನೂ ಸೇರಿದಂಗಾಗುತ್ತೆ. ಚಿತ್ರಾನ್ನಕ್ಕೆ ಹಾಕ್ದಂಗೆ ಪ್ರಾಮಿನೆಂಟಾಗಿ ಏನಿಲ್ಲಿ ಹುಳಿ ಹಾಕ್ತಾಯಿಲ್ಲ. ಈಗ ಅವಲಕ್ಕಿ ಉಪ್ಪಿಟ್ಟು ಅದಕ್ಕೆಲ್ಲ ಸ್ವಲ್ಪ ನಿಂಬೆ ರಸ ಹಿಂಡ್ತೀವಲ್ಲ, ಅಷ್ಟು ಕ್ವಾಂಟಿಟಿನಲ್ಲಿ ಹಿಂಡಿದ್ರೆ ಸಾಕು. ಇದೀಗ ರೆಡಿ ಆಯಿತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಬೇಕಂದರೆ ಕಡಲೆಕಾಯಿ ಬೀಜ ಫ್ರೈ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಗೋಡಂಬಿ ಬೇಕಾದರೂ ಹಾಕ್ಕೊಳ್ಬೋದು. ಹಿಂದಿನ ದಿವಸದ ಅನ್ನಕ್ಕೆ ಗೋಡಂಬಿ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಹಾಗಾಗಿ ಕಡಲೆಕಾಯಿ ಬೀಜ ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಕಾಯಿ ತುರಿ, ಕಡಲೆಕಾಯಿ ಬೀಜ ನಾನಿಲ್ಲಿ ಮೊದಲೇ ಹುರಿದಿಟ್ಕೊಂಡಿದ್ದೆ, ಸ್ವಲ್ಪ ಹಾಕ್ತೀನಿ. ನೋಡಿ, ಉಳಿದ ಅನ್ನದ ವೇಸ್ಟ್ ಮಾಡ್ದೇ ಒಂದು ರುಚಿ ರುಚಿಯಾದ ಒಗ್ಗರಣೆ ಅನ್ನ ರೆಡಿ ಆಯಿತು.